Hi, welcome back. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ನಾನು ಈ ವಿಡಿಯೋದಲ್ಲಿ ಮಗುವಿಗೆ ಮೈಗೆ ಹಚ್ಚುವ ಎಣ್ಣೆ ಯಾವ ಥರ ತಯಾರಿಸೋದು ಅಂತ ನಿಮಗಿಲ್ಲಿ ತೋರಿಸಿದ್ದೇನೆ.
So welcome back. ನಾನಿಲ್ಲಿ ಮಗುವಿಗೆ ಸಣ್ಣ ನ್ಯೂ ಬಾರ್ನಿಗೆ ಎಣ್ಣೆ ಯಾವ ಥರ ನಮ್ಮಲ್ಲಿ ಕಾಯಿಸ್ತಾರೆ ಅಂತ, ಮೈಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದಲ್ವ, ಹಾಗೆ ಯಾವ ಥರ ಎಣ್ಣೆ, ಯಾವ ಬೇರಿನ ಎಣ್ಣೆ ಅಂತ ಹೇಳ್ತಾ ಇದ್ದೇನೆ. ಒಂದು ಕೆಂಪು ಎಣ್ಣೆ ಮಾಡಿ ಕೊಡ್ತಾರೆ. ನನ್ನ ಅತ್ತೆ ಕೂಡ ಕಾಯಿಸಿ ಕೊಟ್ಟಿದ್ದಾರೆ, ಅಮ್ಮ ಕೂಡ ಕಾಯಿಸಿ ಕೊಟ್ಟಿದ್ದಾರೆ. ಸೊ ಅಕ್ಕ ನನಗೆ ಬೇರು ಕೂಡ ಕೊಟ್ಟಿದ್ದಾಳೆ. ಊರಿಂದ ಅವಳು ರೆಡಿ ಮಾಡಿ ಅದನ್ನು ತೊಳೆದು ಒಣಗಿಸಿ ಬೇರು ಕೂಡ ಕೊಟ್ಟಿದ್ದಾಳೆ. ನೆಕ್ಸ್ಟ್ ನಾವು ಎಷ್ಟು ಜಾಸ್ತಿ ಹಚ್ತೀವೋ, ಅಂದರೆ 1 ವರ್ಷ 2 ವರ್ಷ ಎಷ್ಟು ಎಣ್ಣೆ ಹಚ್ತೀವೋ ಅಷ್ಟು ಮಕ್ಕಳ ಕೈ ಕಾಲೆಲ್ಲ ಗಟ್ಟಿ ಆಗ್ತದೆ, ತಂಪು ಕೂಡ ದೇಹಕ್ಕೆ. ಅದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೇನೆ. ಈಗ ಮಗ ಮಲಗಿರುವಾಗಲೇ ನಾನು ವಿಡಿಯೋ ಮಾಡಬೇಕಾಗ್ತದೆ, ಇಲ್ಲಾಂದರೆ ಅವನು ಅಳ್ತಾನೆ, ಹಾಗೆ ಅವನನ್ನು ನೋಡಿಕೊಳ್ಳೋದು ಇರ್ತದೆ. ಹಾಗೆ ತುಂಬ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆದಷ್ಟು ನನಗೆ ಗೊತ್ತಿರುವ ವಿಚಾರವನ್ನು ಇದು ಮಾಡ್ತೇನೆ. ಹಾಗೆ ಮೊನ್ನೆ ನಾನು ಬಾಣಂತಿ ಆಹಾರ ಹವ್ಯಕರ ಶೈಲಿ ಅಂತ ಹಾಕಿದ್ದೆ, ದಕ್ಷಿಣ ಕನ್ನಡ ಅಂತಲೂ ಕೂಡ ತಮ್ನೈಲೆಲ್ಲ ಹಾಕಿದ್ದೆ. ಆದರೂ ಕೆಲವರು ಅದು ಯಾಕೆ ತಿಂತೀರಾ, ಇದು ಯಾಕೆ ತಿಂತೀರಾ ಅಂತ ಇದು ಮಾಡ್ತಾರೆ. ಸೊ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಇರ್ತದೆ. ಈಗ ಉತ್ತರ ಕರ್ನಾಟಕ ಹೋದರೆ ಅವರು ಅಂಟಿನ ಉಂಡೆ ಅಂತ ತಿಂತಾರೆ, ನಮ್ಮ ಕಡೆ ಅದನ್ನು ತಿನ್ನೋದಿಲ್ಲ ಹಾಗೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಇರ್ತದೆ. ಒಬ್ಬೊಬ್ಬರು ಅವರವರ ಹಿರಿಯರ ಪರಂಪರೆಯಿಂದ ಹೇಗೆ ಬಂದಿದೆ ಹಾಗೆ ಬಾಣಂತನ ಇರ್ತದೆ. ಅದು ಯಾಕೆ, ಇದು ಯಾಕೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ನಾವು ಆರ್ಗ್ಯುಮೆಂಟ್ ಆಗಲಿ ವಾದ ವಿವಾದ ಮಾಡೋದಾಗಲಿ ನನಗಷ್ಟು ಸರಿ ಅಂತ ಅನ್ನಿಸಲಿಲ್ಲ. ಅದೇ ಸರಿ ಇದೇ ಸರಿ ಅಂತ ಎಲ್ಲವೂ ಅವರವರ ಮಟ್ಟಿಗೆ ಸರಿ. ಒಬ್ಬೊಬ್ಬರ ಪ್ರಾಂತ್ಯವಾರು ಜಿಲ್ಲಾವಾರು ಬಾಣಂತನದ ಕ್ರಮಗಳು ಬೇರೆ ಬೇರೆ ಇರ್ತದೆ. ಈಗ ಈ ಎಣ್ಣೆ ಎಲ್ಲ ಕಡೆ ಹಚ್ಚಲಿಕ್ಕಿಲ್ಲ, ನಮ್ಮಲ್ಲಿ ಹಚ್ತಾರೆ ಅದನ್ನು. ಸೊ ಕೆಂಪು ಬೇರಿನ ಎಣ್ಣೆ ಅಂತ ಹೇಳ್ತಾರೆ ಅದಕ್ಕೆ. ಸೊ ನಾನು ಅದನ್ನು ನಿಮಗೆ ಇಲ್ಲಿ ಹೇಗೆ ಕಾಯಿಸೋದು, ಎಂತೆಲ್ಲ ಹಾಕೋದು ಅಂತ. ಆ್ಯಕ್ಚುಲಿ ಅದಕ್ಕೆ ಚೆಂಡು ಪುಳೆ ಅಂತ ಹೇಳ್ತಾರೆ. ಚೆಂಡು ಪುಳೆ ಅಂತ ಹೇಳಿದರೆ ತೆಂಗಿನಕಾಯಿ ಆಗುವ ಮೊದಲೇ ಸಣ್ಣ ಸಣ್ಣದಿರ್ತದಲ್ಲ, ಅದನ್ನು ಹಾಕಲಿಕ್ಕೆ ತಳೆದು ಗಂಧ ತಳೆದಾಗೆ ತಳೆದು ಬಿಟ್ಟು, ಅಂದರೆ ಅರೆದು ಬಿಟ್ಟು ಕಲ್ಲಲ್ಲಿ ಅರೆದು ಬಿಟ್ಟು ಹಾಕ್ತಾರೆ. ಬಟ್ ಏನಂತ ಹೇಳಿದರೆ ಚೆಂಡು ಪುಳೆ ನನಗೆ ಸಿಗಲಿಲ್ಲ ಇಲ್ಲಿ ಸಹ, ಫ್ರೆಶ್ ಆಗಬೇಕು. ಮತ್ತು ಹಳತು ನಿನ್ನೆದು ಮೊನ್ನೆದ್ದು ಹಾಗೆ 10 ದಿನ ಹಿಂದಿನದ್ದು ಆಗೋದಿಲ್ಲ. ಬಟ್ ಅದೊಂದು ಸಿಗಲಿಲ್ಲ, ಅದನ್ನು ಹಾಕಲಿಲ್ಲ ಎಣ್ಣೆ ಕಾಯಿಸುವಾಗ. ಅದರ ಬದಲು ಬೇರೆಲ್ಲ ಹಾಕಿದ್ದೇವೆ. ಎಂತೆಲ್ಲ ಹಾಕಿದ್ದೇವೆ, ಹೇಗೆ ಕಾಯಿಸೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ. ಇದು ಮಗುವಿಗೆ ಎಣ್ಣೆ ಸ್ನಾನ ಮಾಡಿಸೋದು ಹೇಗೆ ಅಂತ ಹೇಳಿ. ಹಾಗೆ ನನ್ನ ಮಗನಿಗೆ ಅದೇ ಎಣ್ಣೆಯನ್ನು ಉಪಯೋಗ ಮಾಡ್ತಾ ಇರೋದು ಈಗ. ಸೊ ಮೈಯೆಲ್ಲ ತುಂಬಿ ಬರಲಿಕ್ಕೆ, ಮತ್ತು ತಂಪಿಗೆ, ಮತ್ತು ಮೈಯಲ್ಲೆಲ್ಲ ಏನು ನವೆ ಎಲ್ಲ ಆಗದೇ ಇರುವ ಹಾಗೆ ಇದು ಒಂಥರ ಒಳ್ಳೆಯ, ನಮ್ಮ ಕಡೆಯೆಲ್ಲ ಇದನ್ನು ಉಪಯೋಗ ಮಾಡ್ತಾರೆ. ಇದಕ್ಕೆ ಐತ್ತ ಬಳ್ಳಿ ಅಂತ ಹೇಳ್ತಾರೆ, ಕೆಂಪು ಬೇರು ಅಂತ ಹೇಳ್ತಾರೆ, ಸುಮಾರು ಹೆಸರು ಉಂಟು ಇದಕ್ಕೆ. ಸೊ ಹೇಗೆ ಕಾಯಿಸೋದು ಅಂತ ನೋಡು. ತುಂಬ ರೇರ್, ಅಷ್ಟು ಸಿಗುವುದಿಲ್ಲ ಎಲ್ಲಿ ಸಹ. ಸಿಕ್ಕಿದರೆ ಅದನ್ನು ಸಣ್ಣ ಮಕ್ಕಳು ನ್ಯೂ ಬಾರ್ನ್ ಇದ್ದರೆ ಉಪಯೋಗ ಮಾಡಿಕೊಳ್ಳಿ.
ಈ ಬೇರು ಐತ್ತ ಬಳ್ಳಿ ಅಂತೇಳಿ ಇದು ನನಗೆ ಅಕ್ಕ ರೆಡಿ ಮಾಡಿ ಊರಿಂದ ಕೊಟ್ಟದ್ದು. ಅತ್ತೆ ಕಾಯಿಸಿಯೇ ತಂದಿದ್ದಾರೆ ನನಗೆ ಮನೆಯಿಂದ ಬರುವಾಗ. ಚಂದನ ಕೂಡ ಅದನ್ನು ತಳೆದು ಅಂದರೆ ಇದು ಮಾಡಿ ಅದನ್ನು ಎಣ್ಣೆ ಕಾಯಿಸುವಾಗ ಹಾಕಲಿಕ್ಕೆ. ಅಮ್ಮ ಇಲ್ಲಿ ಕಾಯಿಸಿದರು, ನಾನು ವೀಡಿಯೋ ಮಾಡಲಿಕ್ಕೆ ಬೇಕು ಅಂತ ಹೇಳಿದೆ. ಅತ್ತೆ ಊರಿಂದನೇ ಕಾಯಿಸಿ ತಂದಿದ್ದರು. ಚಂದನ ನೋಡಿ ಸ್ವಲ್ಪ ಈ ಥರ ತಳೆದು ಗಿಣ್ಣಲಿಗೆ ಹಾಕಬೇಕು. ಹಸ್ಬೆಂಡ್ ಮಾಡ್ತಾಯಿದ್ರು, ಅಂದರೆ ಮಗು ಹುಟ್ಟಿದ ಆದಮೇಲೆ. ಮತ್ತು ಬೇರು ಅಕ್ಕ ತೊಳೆದು ಒಣಗಿಸಿ ಇಟ್ಟಿದ್ಲು. ಈಗ ಅದನ್ನು ಜಜ್ಜಿ ಗುದ್ದಿ ಇದು ಮಾಡಬೇಕು. ಏನಂತ ಹೇಳಿದರೆ ಗುದ್ದಿ ಅದನ್ನು ಇದು ಮಾಡಬೇಕು. ಮತ್ತೊಂದು ಬಾಣಲೆಗೆ ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ನಾವು ತೆಂಗಿನ ಎಣ್ಣೆಯಲ್ಲೇ ಕಾಯಿಸಿಕೊಳ್ಳೋದು. ಅದಕ್ಕೆ ಸ್ವಲ್ಪ ಹಾಲು ಹಾಕಬೇಕು, ಒಂದು ಅಂದಾಜು ಈ ಚಂದನವನ್ನು ಕದಡಲಿಕ್ಕೆ. ನೋಡಿ ಈ ಥರ ತೆಂಗಿನೆಣ್ಣೆ ಒಂದು ಕಪ್ ತಗೊಂಡಿದ್ದೇನೆ. ಅದಕ್ಕೆ ಚಂದನ ಇದು ಮಾಡಿದ್ದನ್ನು ಇದು ಮಾಡಿಕೊಂಡು ಈಗ ಉಳಿದ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊ ನಾನು ಮತ್ತೆ ಜಜ್ಜಿ ಈಗ ಇದು ಮಾಡಿದ ಬೇರನ್ನು ಹಾಕ್ಕೊಳ್ತಾ ಇದ್ದೇನೆ. ಜಜ್ಜಿ ಅದನ್ನು ಇದು ಮಾಡಿಕೊಳ್ಬೇಕು, ಎಂತ ಹುಡಿ ಹುಡಿ ಮಾಡಿಕೊಳ್ಬೇಕು, ಬೇರಿನ ಅಂಶ ಬಿಡಬೇಕು. ಐತ ಬಳ್ಳಿ ಹೇಳ್ತಾರೆ, ಕೆಂಪು ಬೇರು ಹೇಳ್ತಾರೆ. ಮಕ್ಕಳಿಗೆ ಮೈಯೆಲ್ಲ ತುಂಬಿ ಬರಲಿಕ್ಕೆ, ತಂಪು ಕೂಡ, ಮತ್ತು ಕೈಕಾಲೆಲ್ಲ ಸರಿಯಾಗಲಿಕ್ಕೆ ಎಣ್ಣೆ ಮಸಾಜ್ ಮಾಡ್ತಾರೆ, ಆವಾಗ ಉಪಯೋಗ ಮಾಡೋದು. ಇದು ಕೆಂಪಾಗ್ತದೆ ಎಣ್ಣೆ, ಕೆಂಪು ಎಣ್ಣೆ ಅಂತ ಕೂಡ ಹೇಳ್ತಾರೆ. ನಮ್ಮ ಕಡೆ ಇದನ್ನೇ ಹಾಕೋದು ಮಕ್ಕಳಿಗೆ ಹೆಚ್ಚಾಗಿ. ಇಲ್ಲಾಂದರೆ ಅನಿಶುದ್ಧಿ ಹಾಕ್ತಾರೆ, ತುಪ್ಪ. ತುಪ್ಪ ನನ್ನ ಅತ್ತೆ ತಂದಿದ್ದಾರೆ ಅನಿಶುದ್ಧಿ, ಸ್ವಲ್ಪ ದಿನ ಆದಮೇಲೆ ಹಾಕುವ ಅಂಥೇಳಿ ನಾನು ಸುಮ್ಮನೆ ಇದ್ದೇನೆ. ಈಗ ಈ ಎಣ್ಣೆ ಹಾಕ್ಕೊಳ್ತಾ ಇದ್ದೇವೆ. ಈಗ ಅಮ್ಮ ಕಾಯಿಸ್ತಾ ಇದ್ದಾರೆ ಇಲ್ಲಿ ನೋಡಿ. ಸೊ ಈ ಬೇರು ತುಂಬ ವಿರಳ, ಕೆಲವು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ.
ಬೀಳೋದಕ್ಕೆಲ್ಲ ಒಳ್ಳೆಯದಾಗ್ತದೆ.
ಮತ್ತು ತಂಪು
ತಂಪು ಹಾಕಿ ಮಸಾಜ್ ಮಾಡಬೇಕು. ಕಜ್ಜು ದಪ್ಪದಕ್ಕೆ ಒಳ್ಳೆಯದಾಗ್ತದೆ.
ಅದನ್ನೇ ಅಮ್ಮ ಹೇಳ್ತಾಯಿದ್ರು, ಹುಣ್ಣು ಕಜ್ಜು ಎಲ್ಲ ಮೈಯಲ್ಲಿ ಆಗೋದಕ್ಕೆ ಒಳ್ಳೆಯದು. ಅಂದರೆ ಸ್ವಲ್ಪ ಬಾಡಿ ಹೀಟ್ ಇರ್ತದೆ ಅವರು ಹುಟ್ಟಿದಾಗ, ಆವಾಗ ಅದು ಒಳ್ಳೆಯದಾಗ್ತದೆ ಅಂತೇಳಿ. ನೋಡಿ ಕುದೀತಾ ಇದೆ. ಹಾಲೆಲ್ಲ ಹಾಕಿ ಕುದಿಸೋದು. ಹಾಲೆಲ್ಲ ಅದು ಒಂಥರ ಏನಾಗ್ತದೆ ಅಂತೇಳಿದರೆ ಹಾಲಿನ ಅಂಶ ಬಿಟ್ಟುಕೊಳ್ತದೆ. ಈಗ ನಾವು ಪನ್ನೀರ್ ಮಾಡುವಾಗ ಹೇಗೆ ಸಪ್ರೇಟ್ ಆಗ್ತದೆ, ಆ ಥರ ಒಂಥರ ಸಪ್ರೇಟ್ ಆಗ್ತದೆ. ಅದನ್ನು ಶೋಧಿಸಬೇಕು. ಮತ್ತು ಈ ಎಣ್ಣೆ ತುಂಬ ಅಂದರೆ ತುಂಬ ತಂಪು, ತುಂಬ ಒಳ್ಳೆಯದು ಮಕ್ಕಳಿಗೆ. ಮೈಯೆಲ್ಲ ತುಂಬಿ ಬರ್ತದೆ ಅಂತ ನನ್ನ ಅತ್ತೆ ಹೇಳ್ತಾ ಇದ್ದರು. ಈ ಎಣ್ಣೆ ಹಾಕಿದರೆ. ಅವರು ಊರಿಂದನೇ ಕಾಯಿಸಿ ತಂದಿದ್ದರು, ಅಮ್ಮ ಇಲ್ಲಿ ಬಂದ ಮೇಲೆ ಕಾಯಿಸಿದರು. ಹಾಗೆ ಹೀಗಿದೆ ನೋಡಿ. ಈ ಥರ ಕೆಂಪಾಗ್ತದೆ ಅದು ನೋಡಿ. ಹಾಲೆಲ್ಲ ಒಂಥರ ದಪ್ಪ ದಪ್ಪಾಗಿ ಬಿಟ್ಕೊಳ್ತದೆ ಅದರ ಅಂಶ. ಲಾಸ್ಟಿಗೆ ಅದು ಬೇರು ಕೂಡ ಅಷ್ಟೇ ಕೆಂಪು, ಬರೀ ಬೇರು ಹಾಕಿ ಸಹ ಮಾಡ್ಬೋದು. ಚೆಂಡು ಪುಳೆ ಹಾಕಬೇಕು. ಚೆಂಡು ಪುಳೆ ಅಂದರೆ ನಾನು ಆವಾಗಲೇ ಹೇಳಿದೆ, ತೆಂಗಿನಕಾಯಿದು ಸಣ್ಣ ಇದು, ಅದನ್ನು ತಳೆದು ಹಾಕಬೇಕು. ನಮಗೆ ಸಿಗಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಮತ್ತು ಅದು ಫ್ರೆಶ್ ಆಗಬೇಕು ಅವತ್ತಿಗೆ ಅವತ್ತಿದ್ದೇ, ನಿನ್ನೆದು ಮೊನ್ನೆದೆಲ್ಲ ಆಗೋದಿಲ್ಲ. ಹಾಗಾಗಿ ಚೆಂಡು ಪುಳೆದೊಂದು ತಳೆದು ಹಾಕಲಿಲ್ಲ. ತಳೆದು ಅಂದರೆ ಅದನ್ನು ಗಂಧ ಅರ್ಧಾಗೆ ಅರ್ಧ ಹಾಕ್ಕೊಳ್ಬೇಕು ಎಣ್ಣೆಗೆ. ಸೊ ಎಣ್ಣೆ ರೆಡಿ ಆಯಿತು ಇವಾಗ ನೋಡಿ, ಹೀಗೆ ಆಗಿದೆ ಎಣ್ಣೆ. ತುಂಬ ಹೊತ್ತು ಬೇಡ ಇದನ್ನು ಕಾಯಿಸಲಿಕ್ಕೆ. ನೋಡಿ ಆಯ್ತಿದೆ ಎಣ್ಣೆ ಕುದಿಯೋದು ನಿಂತಿದೆ, ಕೆಂಪಗಾಗಿದೆ ಎಣ್ಣೆ. ಇದು ಮಕ್ಕಳಿಗೆ ತುಂಬ ಒಳ್ಳೆಯದು, ಮೈಗೆ ಮಸಾಜ್ ಮಾಡುವಾಗ ಹಾಕಿದರೆ. ಸ್ವಲ್ಪ ದಿನ ಹಾಕಬೇಕು ಮಕ್ಕಳಿಗೆ ಎಣ್ಣೆ ಎಲ್ಲ, ಕೈ ಕಾಲೆಲ್ಲ ಗಟ್ಟಿ ಆಗಲಿಕ್ಕೆ. ಇದನ್ನು ಹೀಗೆ ಶೋಧಿಸಿಕೊಳ್ಬೇಕು, ಒಂದು ಬಾಟ್ಲಿಗೆ ಹಾಕಿ ಇಟ್ಟರೆ. ನಾನು ವೀಡಿಯೋ ಮಾಡಲಿಕ್ಕೆ ಎಲ್ರಿಗೂ ಉಪಯೋಗ ಆಗಲಿ ಅಂತೇಳಿ ಅಮ್ಮನ ಹತ್ರ ಸ್ವಲ್ಪ ಕಾಯಿಸಲಿಕ್ಕೆ ಹೇಳಿದೆ. ಬೇಕಾದ ಹಾಗೆ ಸ್ವಲ್ಪ ಸ್ವಲ್ಪ ಕಾಯಿಸಿಕೊಂಡ್ರೆ ಆಯಿತು. ಬೇರೆ ಇನ್ನೂ ಸಹ ಉಂಟು, ನಂಗೆ ಅಕ್ಕ ಕೊಟ್ಟು ಕಳಿಸಿದ್ದು ಊರಿಂದ, ಇನ್ನೂ ಸಹ ಉಂಟು. ಎಣ್ಣೆ ಕೂಡ ತುಂಬ ಉಂಟು. ಇಷ್ಟ ಆಗಿದೆ ಇದು, ತುಂಬ ದಿನಕ್ಕೆ ಸಾಕು ಈ ಎಣ್ಣೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಐತ್ತ ಬಳ್ಳಿ ಅಂತ ಹೇಳ್ತಾರೆ, ಮತ್ತು ಕೆಂಪು ಬೇರು ಅಂತ ಕೂಡ ಹೇಳ್ತಾರೆ. ಸೊ ನಿಮಗೆ ಈ ವಿಡಿಯೋ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟವಾದಲ್ಲಿ ನನ್ನ ಚಾನಲಿಗೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾನಿಲ್ಲಿ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್.